Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಈ ದಿನ ಏನು ಕಾರ್ಮಿಕ ಇಲಾಖೆಯಿಂದ ಕಿಟ್ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಗೊಲ್ಲಹಳ್ಳಿ ಜಗದೀಶ್ ಅವರೇ, ಸಂಸದ ವಿಜಯ್ ಕುಮಾರ್ ಅವರೇ, ರವಿ ಸರ್ ಅಣ್ಣಯ್ಯನವರೇ, ನಮ್ಮ ಇಲಾಖೆಯ ಮೇಡಮ್ನವರೇ, ಎಲ್ಲ ಬಂಧುಗಳೇ ಮತ್ತು ಪತ್ರಕರ್ತ ಸ್ನೇಹಿತರೆ, ನಿಜವಾಗ್ಲೂ ಸರ್ಕಾರ ಏನೇನು ಸವಲತ್ತು ಕೊಡ್ತಾ ಇದೆ, ನಮಗೆ ಆರ್ಥಿಕವಾಗಿ ಇದೆಲ್ಲ ಹಣ ಒದಗಿಸ್ಬೇಕಂದ್ರೆ ಕಷ್ಟ ಅನ್ನೋ ಕಾರಣಕ್ಕೆ ಸರ್ಕಾರ ಇದನ್ನು ಕೊಡ್ತಾ ಇದೆ. ಇದಕ್ಕಿಂತ ಮುಖ್ಯವಾಗಿ ನಿಮ್ಗೇನು ಕಿಟ್ ಕೊಡ್ತಾ ಇದ್ದಾರೆ, ಇದಕ್ಕಿಂತ ಮುಖ್ಯವಾಗಿ ಈ ಒಂದು ನೋಂದಣಿ ಮಾಡಿಕೊಂಡ್ರೆ, ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಕೊಂಡ್ರೆ ಹಲವಾರು ಸವಲತ್ತುಗಳು ನಿಮ್ಗೆ ಸಿಗುತ್ತೆ. ಇದನ್ನ ದುರುಪಯೋಗ ಆಗ್ದಂಗೆ ಆಗ್ಬೇಕು. ಬೇರೆ ಕೆಲಸ ಮಾಡೋರು ಯಾರೋ, ಸವಲತ್ತು ಪಡ್ಕೊಳ್ಳೋರು ಯಾರೋ ಆಗ್ಬಾರ್ದು. ಯಾಕಂದ್ರೆ ನಿಜವಾಗಿ ದುಡಿತಕ್ಕಂಥವ್ರು ಎಷ್ಟೋ ಜನಕ್ಕೆ ಅದು ಗೊತ್ತಿಲ್ಲದೆ ನೋಂದಣಿ ಮಾಡ್ಕೊಳ್ದೆ ಇದ್ದೋಗಿದ್ದಾರೆ. ಅಂಥವ್ರನ್ನೆಲ್ಲ ಗುರುತಿಸಿ ನೀವು ಇಲ್ಲಿ ಯಾರು ಬಂದಿದ್ದೀರಿ, ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾರಾದ್ರೂ ನೋಂದಣಿ ಮಾಡ್ಕೊಳ್ತಾ ಇದ್ರೆ ಅವ್ರಿಗೂ ಸಹ ಈ ಒಂದು ಸವಲತ್ತು ಇದೆ, ನಮ್ಮ ಇಲಾಖೆಯಲ್ಲಿ ಈ ಥರ ಸವಲತ್ತು ಇದೆ ಅಂತ ಹೇಳಿ ತಿಳಿಸ್ಬಿಟ್ಟು ಅವರೆಲ್ಲರೂ ಈ ಸವಲತ್ತು ಪಡೆಯೋ ರೀತಿ ತಾವೆಲ್ಲ ಅವ್ರಿಗೂ ಸಹ ಮಾಹಿತಿನ ಹಂಚ್ಕೋಬೇಕು, ನೀವು ಯಾರು ಇಲ್ಲಿ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇದ್ರ ಜೊತೆಗೆ ತಾವೇನು ತಾಯಂದ್ರಿ ಇದ್ದೀರಿ ಮಹಿಳಾ ಒಂದು ಇದರಿಂದ ಈಗ ನೀವೆಲ್ಲರೂ ಡಿ ಸಿ ಸಿ ಬ್ಯಾಂಕಿಂದ ಹಲವಾರು ಜನ ಸಾಲ ತಗೊಂಡಿದ್ದೀರಿ. ಕೆಲವರು ಕಟ್ಟಿ ಮತ್ತೆ ಲೋನ್ ಬರದೇ ಆಗಿದೆ, ಇನ್ನು ಕೆಲವರು ಕಟ್ಟದೇನೆ ಇದ್ದೋಗಿದ್ದೀರಿ.
ಇಲ್ಲೇ ಇದ್ದೀನಿ, ತಾಲೂಕು ಪಂಚಾಯತಿಯಲ್ಲಿದ್ದೀನಿ.
ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನಂತಂದ್ರೆ, ಏನು ಚುನಾವಣೆ ಸಂದರ್ಭದಲ್ಲಿ ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಅಪಪ್ರಚಾರ ಆಯಿತು.
ಇಲ್ಲಿ ಇನ್ನೂ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ.
ಆ ಒಂದು ಕಾರಣದಿಂದ ತಾವೆಲ್ಲ ಇದ್ದೋಗಿದ್ದೀರಿ. ಈಗ ಯಾರ್ಯಾರು ಇದ್ದಿದ್ದೀರಿ ದಯವಿಟ್ಟು ಆ ಸಾಲವನ್ನೆಲ್ಲ ಮರುಪಾವತಿ ಮಾಡಿಸಿ. ನೀವು ನಿಮಗೆ ಗೊತ್ತಿದೆ ಇವತ್ತು ಬೇರೆ ಬೇರೆ ಕಡೆ ಸಾಲ ತಗೊಂಡ್ರೆ ಎಷ್ಟು ಪರ್ಸೆಂಟ್ ನೀವು ಬಡ್ಡಿ ಕಟ್ತಾ ಇದ್ದೀರಿ ಅನ್ನೋದು ಅಂತಕ್ಕಂಥ ವಿಷಯ ನಿಮ್ಮೆಲ್ರಿಗೂ ಗೊತ್ತಿದೆ. ಇದು ಶೂನ್ಯ ಬಡ್ಡಿನಲ್ಲಿ ಡಿ ಸಿ ಸಿ ಬ್ಯಾಂಕಿಂದ ಸಾಲ ಸಿಗ್ತಾ ಇದೆ ನಿಮಗೆ. ಅದರಿಂದ ಅಂತ ಒಂದು ಸಂಸ್ಥೆನ ಉಳಿಸ್ಬೇಕು. ಇವತ್ತು ರೈತರು ಮತ್ತು ಬಡವರ್ಗದವರು, ಕಾರ್ಮಿಕರದ ಕೈ ಹಿಡಿತಾ ಇರ್ತಕ್ಕಂಥ ಬ್ಯಾಂಕ್ ಯಾವ್ದಂತಂದ್ರೆ ಡಿ ಸಿ ಸಿ ಬ್ಯಾಂಕು. ಅದು ಉಳಿಬೇಕಂತಂದ್ರೆ ನಿಮ್ಮ ಕೈಯಲ್ಲಿದೆ. ಇವತ್ತು ಯಾರ್ಯಾರು ನೀವೇನು ಸಾಲ ಇದೆ ಹತ್ರದಲ್ಲಿ ಅಲ್ಲಿ ಸಹ ಒಂದು ಅಧ್ಯಕ್ಷ ಚುನಾವಣೆ ಆಗಿ ಆಡಳಿತ ಮಂಡಳಿ ಅಲ್ಲಿ ಕೂತ್ಕೊಳ್ಳುತ್ತೆ. ನೀವು ಯಾರ್ಯಾರು ಸಾಲ ಕಟ್ತೀರೋ ಎಲ್ರಿಗೂ ಸಾಲ ಸಿಗುವಂತ ವ್ಯವಸ್ಥೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಆ ಒಂದು ನಿಮ್ಮ ಒಂದು ಸಂಸ್ಥೆನ ಇವತ್ತು ಎಲ್ಲರೂ ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾ ಇದ್ದಾರೆ. ಇವತ್ತೇನು ಡಿ ಸಿ ಸಿ ಬ್ಯಾಂಕ್ಸ್ ತೆಗೆದಾಯಿತು, ಎಲ್ಲರೂ ಮೈಕ್ರೋ ಫೈನಾನ್ಸ್ಗೆ ಹೋಗಿ ಬಡ್ಡಿ ಮೀಟರ್ ಬಡ್ಡಿನ ಸಿಕ್ಕಾಕೊಳ್ತಾ ಇದ್ದಾರೆ. ದಯವಿಟ್ಟು ಆ ಒಂದು ಇದನ್ನ ತಾವೆಲ್ಲರೂ ಇಲ್ಲೇನು ಬಂದಿದ್ದೀರಿ ಅಕ್ಕ ತಂಗಿರು, ತಾವೆಲ್ಲರೂ ಅದನ್ನ ತಗೋಬೇಕು ಎಲ್ಲ ಗಮನಕ್ಕೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ, ಏನು ಈ ಕಿಟ್ ಕೊಡ್ತಾ ಇದ್ದಾರೆ ಇದನ್ನ ಸದ್ವಿನಿಯೋಗ ಪಡಿಸ್ಕೊಂಡು ನಿಮ್ಮ ಆರ್ಥಿಕ ಮಟ್ಟವನ್ನ ಹೆಚ್ಚಿಸ್ಕೋಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ, ಅದ್ರ ಜೊತೆಗೆ ಏನು ಇವತ್ತು ನಮ್ಮ ಶಾಸಕರು ಹೆಚ್ಚಿನ ಹೋರಾಟ ಮಾಡಿ ನಮ್ಮ ತಾಲೂಕು ಅಭಿವೃದ್ಧಿಗೆ ಏನ್ ಮಾಡ್ತಾ ಇದ್ದಾರೆ, ಇನ್ನ ಹೆಚ್ಚಿನ ರೀತಿಯಲ್ಲಿ ಈಗೇನು ತರ್ತಾ ಇದ್ದಾರೆ ಅದಕ್ಕಿಂತ ಹೆಚ್ಚಿನ ಒಂದು ರೀತಿಯಲ್ಲಿ ತಾಲೂಕು ಅಭಿವೃದ್ಧಿಗೆ ಅವ್ರು ಮಾಡಲಿ, ಅವ್ರ ಜೊತೆ ನಾವೆಲ್ಲ ಇರೋಣ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.